ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಮಹಿಳೆಯರಿಗೆಲ್ಲರಿಗೂ ಒಂದು ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನಪ್ಪ ಸಿಹಿ ಸುದ್ದಿ ಅಂತ ನೀವು ಕೇಳಿದ್ರೆ, ಇಲ್ಲಿ ಉಚಿತವಾಗಿ ನಾವು ಹೊಲಿಗೆ ಯಂತ್ರವನ್ನು ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹೊಲಿಗೆ ಯಂತ್ರಗೆಲ್ಲ ಅಂದರೆ ಎಲ್ಲ ಹೊಲಿಗೆ ಯಂತ್ರನ ಯಾರೆಲ್ಲ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಸೊ ಅದ್ರ ಬಗ್ಗೆ ಒಂದು ಆಸಕ್ತಿ ಇರೋವಂಥವ್ರಾಗಿರ್ಬೋದು ಅಥವಾ ಕಲ್ತಿರೋವಂಥವ್ರಾಗಿರ್ಬೋದು, ಸೊ ಯಾರೇ ಆಗಿರ್ಬೋದು, ಸೊ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೆಲ್ಲದನ್ನು ಕೂಡ ಈ ಒಂದು ಯೋಜನೆಗೆ ಏನಾದರೂ ಉಚಿತ ಹೊಲಿಗೆ ಯಂತ್ರ ಪಡ್ಕೋಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ ಆ್ಯಂಡ್ ಎಲ್ಲಿ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ, ಈ ಒಂದು ಯೋಜನೆಗೆ ನೀವು ಅರ್ಹನು ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅದಕ್ಕೆ ನೀವು ಅರ್ಹರ ಅಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಉಚಿತವಾಗಿ ಹೊಲಿಗೆ ಯಂತ್ರ ಯಾರೆಲ್ಲ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಇದೊಂದೊಳ್ಳೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಉಚಿತ ಹೊಲಿಗೆಯನ್ನು ಪಡ್ಕೊಳ್ಳೋದು ಯಾವ ಥರ ಏನು ಅನ್ನೋದು ಸಂಪೂರ್ಣ ಮಾಹಿತಿನ ನಾನು ಈ ಒಂದು ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾವು ಹೊಲಿಗೆ ಯಂತ್ರವನ್ನು ಯಾರು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಇದು ಯಾವುದೇ ರೀತಿ ಕೇಂದ್ರ ಸರ್ಕಾರದಿಂದನೂ ಅಲ್ಲ, ಹಾಗೆ ರಾಜ್ಯ ಸರ್ಕಾರದಿಂದನೂ ಅಲ್ಲ. ಹಾಗಾದರೆ ಎಲ್ಲಿಂದ ಉಚಿತವಾಗಿ ಹೊಲಿಗೆ ಯಂತ್ರ ಸಿಗ್ತಾ ಇದೆ ಅಂತ ಹೇಳಿ ಕೂಡ ನೀವು ಕೇಳಿದ್ರೆ, ದೇವರಾಜ್ ಅರಸು ಹಿಂದುಳಿದ ವರ್ಗ ಅಭಿವೃದ್ಧಿ ನಿಗಮ ನಿಯತ ನಿಯಮಿತದಿಂದ ಇಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ದೇವರಾಜ್ ಅರಿ ಅರಸು ಅಭಿವೃದ್ಧಿ ನಿಗಮ ನಿಯಮಿತ ಇಲಾಖೆಯಿಂದ ಪ್ರತಿ ವರ್ಷ ಕೂಡ ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ಥರ ನಿರುದ್ಯೋಗಿಗಳಾಗಿರ್ಬೋದು ಅಥವಾ ವ್ಯಾಪಾರ ಮಾಡೋಂಥವ್ರಿಗಾಗಿರ್ಬೋದು ಅಥವಾ ಸ್ವಂತ ಉದ್ಯೋಗ ಮಾ ಉದ್ಯಮ ಸಾರಿ ಉದ್ಯೋಗ ಮಾಡೋಂಥವ್ರಿಗಾಗಿರ್ಬೋದು, ಸೊ ಅಂಥವ್ರು ಎಲ್ಲರೂ ಕೂಡ ಪ್ರತಿ ವರ್ಷವೂ ಕೂಡ ಸಹಾಯ ಮಾಡ್ಕೊಳ್ತಾನೆ ಬರ್ತಾ ಇದೆ. ಸೊ ಆದರೆ ಈ ವರ್ಷ ಬಂದ್ಬಿಟ್ಟು ಉಚಿತವಾಗಿ ಹೊಲಿಗೆ ಯಂತ್ರನ ಕೊಡೋಣ, ಎಲ್ಲ ಒಂದು ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ಕೊಟ್ಟರೆ ಅದು ಉಪಯೋಗ ಆಗತ್ತೆ ಅವರಿಗೆ ಅಂತೇಳಿ ಹೊಲಿಗೆ ಯಂತ್ರವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಸಾರಿ ದೇವರಾಜ ಅರಸು ಅಭಿವೃದ್ಧಿ ಇಲಾಖೆ ನಿಗಮ ನಿಯಮಿತದಿಂದ ಈ ಥರ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೊಡಬೇಕು ಅಂಥೇಳಿ ನಿರ್ಧಾರ ಮಾಡಿದ್ದಾರೆ. ಸೊ ಅದಕ್ಕೆ ಅರ್ಹ ಅಭ್ಯರ್ಥಿಗಳು ಅಂದರೆ ಅರ್ಹ ಯಾರಿರ್ತಾರೆ ಅಂಥವರೆಲ್ಲ ಈ ಕೂಡಲೇ ಅರ್ಜಿಯನ್ನು ಹಾಕಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ನಾನು ಯಾವ್ಯಾವ ಡಾಕ್ಯುಮೆಂಟ್ಗಳು ಬೇಕು, ಸೊ ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇದೆ ಅಂದರೆ ಏನು ದಾಖಲಾತಿಗಳಿದೆ, ಅದಕ್ಕೆ ಅರ್ಹರ ಅಲ್ವಾ ಅನ್ನೋದು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಜೊತೆಗೆ ಲಿಂಕನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ, ನೀವು ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಆಸಕ್ತಿ ಇರೋವಂಥವ್ರು ಖಂಡಿತವಾಗ್ಲೂ ಕೂಡ ಅಪ್ಲಿಕೇಶನ್ ಹಾಕಿ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಯಾರೆಲ್ಲ ಈ ಒಂದು ಉಚಿತ ಹೊಲಿಗೆ ಯಂತ್ರನ ಪಡ್ಕೊಳ್ಳೋದಕ್ಕೆ ಅರ್ಹರು ಅನ್ನೋದ್ರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಯಾರು ಈ ಒಂದು ಉಚಿತ ಹೊಲಿಗೆನ ಪಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಂಡ್ ಮೊದಲನೇದಾಗಿ ಬಂದ್ಬಿಟ್ಟು ಅರ್ಜಿದಾರರು ಅಂದರೆ ಯಾರು ಅರ್ಜಿ ಹಾಕ್ತೀರಾ ಅಂಥವ್ರು ಬಂದ್ಬಿಟ್ಟು ಹಿಂದುಳಿದ ವರ್ಗ ಅಂದರೆ ಪ್ರವರ್ಗ ಒಂದು ಅಥವಾ ಎರಡು three A, three B and two A ಅಂತ ಅನಿಸುತ್ತೆ. ಸೊ ಇಷ್ಟು ಜನಗಳು ಮಾತ್ರನೇ ಈ ಒಂದು ಅಪ್ಲಿಕೇಶನ್ ಅಂದರೆ ಈ ಒಂದು ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡ್ಕೋಬೋದು. ಆ್ಯಂಡ್ ಎರಡನೇದು ಬಂದುಬಿಟ್ಟು ಅವರ ಒಂದು ವಯಸ್ಸು ಬಂದುಬಿಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿರಬೇಕು, ಐವತ್ತೈದು ವರ್ಷದ ಕೆಳಮಟ್ಟವರಾಗಿರಬೇಕು. ಅಂಥವ್ರು ಮಾತ್ರನೇ ಈ ಒಂದು ಉಚಿಕೆ ಉಚಿತ ಹೊಲಿಗೆ ಯಂತ್ರವನ್ನು ಪಡ್ಕೋಬೋದು. ಆ್ಯಂಡ್ ಮೂರನೇದು ಬಂದುಬಿಟ್ಟು ಅವರ ಒಂದು ವಾರ್ಷಿಕ ಆದಾಯ ವಾರ್ಷಿಕ ಆದಾಯ ಬಂದುಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಕೆಳಗಡೆ ಇರಬೇಕು. ಅದ್ರ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಇರಬಾರ್ದು. ಅದ್ರ ಮೇಲ್ಗಡೆ ಒಂದು ವೇಳೆ ಇತ್ತು ಅಂದರೆ ಅಂಥವ್ರಿಗೆ ಯಾವುದೇ ಕಾರಣ ಒಂದು ವೇಳೆ ನೀವು ಇನ್ಕಮ್ ಬಂದುಬಿಟ್ಟು ನಿಮ್ಮ ಒಂದು ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮೇಲ್ಗಡೆ ಇತ್ತು ಅಂದ್ರೂ ನೀವು ಅರ್ಜಿ ಹಾಕಿದ್ರೂ ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಉಚ್ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡ್ಕೊಳ್ಳೋದಕ್ಕಾಗಲ್ಲ. ನಾಲ್ಕನೇದು ಬಂದುಬಿಟ್ಟು ಯಾರು ಅರ್ಜಿ ಹಾಕ್ತಿರಲ್ಲ ಅಂಥವರ ಕುಟುಂಬದಲ್ಲಿ, ಅವರಲ್ಲ ಅಂಥವ್ರ ಕುಟುಂಬದಲ್ಲಿ ಯಾರೇ ಆಗಿದ್ದರೂ ಕೂಡ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಉಚಿತವಾಗಿ ಹೊಲಿಗೆ ಯಂತ್ರ ಬರಲ್ಲ. ಸೊ ಇದು ಕೊಡ್ತಾ ಇರೋದು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರಲ್ಲ ಅಂಥವ್ರಿಗೆ ಉಪಯೋಗ ಆಗಲಿ ಅಂಥೇಳಿ. ಸೊ ಹಾಗಾಗಿಬಿಟ್ಟು ಇಷ್ಟು ನಾಲ್ಕು ಕಂಡೀಷನ್ಗಳನ್ನ ಇಟ್ಟಿದ್ದಾರೆ. ಇಂಥ ನಾಲ್ಕು ಕಂಡೀಷನ್ ಯಾರೇ ಇದ್ದರೂ ಕೂಡ ಅಂಥವ್ರು ಖಂಡಿತವಾಗ್ಲೂ ಕೂಡ ಅರ್ಜಿಯನ್ನು ಹಾಕ್ಕೊಳ್ಳಿ, ಉಚಿತ ಹೊಲಿಗೆ ಯಂತ್ರವನ್ನು ಪಡ್ಕೊಳ್ಳಿ. ಈಗ ನಾವು ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದ್ಬಿಟ್ಟು ನೀವೇನಾದರೂ ಅರ್ಜಿದಾರರು ಯಾರು ಇರ್ತೀರ, ಸೊ ಅಂಥವರ ಒಂದು ಆಧಾರ್ ಕಾರ್ಡ್ ಇಲ್ಲಿ ಬೇಕಾಗತ್ತೆ. ಆ್ಯಂಡ್ ಎರಡನೇದು ಬಂದುಬಿಟ್ಟು ನಿಮ್ಮ ಒಂದು ಗುರುತಿನ ಚೀಟಿ ಕೂಡ ಬೇಕಾಗುತ್ತೆ, ವೋಟರ್ I D ಕೂಡ ಇಲ್ಲಿ ಬೇಕಾಗತ್ತೆ. ಮೂರನೇದು ಬಂದುಬಿಟ್ಟು ನಿಮ್ಮ ಒಂದು ಇತ್ತೀಚೆಗಿನ ಫೋ ತೆಗೆಸಿರುವಂಥ ಒಂದು ಫೋಟೋ ಕೂಡ ಬೇಕಾಗತ್ತೆ. ಆ್ಯಂಡ್ ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಆ ವಾರ್ಷ ಅಂದರೆ sorry caste and income certificate ಇರುತ್ತಲ್ಲ, ಸೊ ಎರಡೂ ಕೂಡ ಇಲ್ಲಿ ಕೇಳ್ತಾರೆ. ಐದನೇದು ಬಂದುಬಿಟ್ಟು ನಿಮ್ಮ ಒಂದು ಜನ್ಮ ದಿನಾಂಕ ಪ್ರಮಾಣ ಪತ್ರ, ಸೊ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಇರುತ್ತಲ್ಲ ಅದು ಕೂಡ ಇಲ್ಲಿ ಬೇಕಾಗತ್ತೆ. ಆರನೇದು ಬಂದುಬಿಟ್ಟು ನಿಮ್ಮ ಒಂದು ಶೈಕ್ಷಣಿಕ ಅರ್ಹತಾ ಪಟ್ಟಿ, ಅಂದರೆ ನೀವೇನು ಓದಿರ್ತೀರಲ್ಲ ಸೊ ಅದರ ಫೈನಲ್ ಮಾರ್ಕ್ಸ್ ಕಡೆ ಏನು ಓದಿರ್ತೀರಲ್ಲ ಸೊ ಅದರ ಮಾರ್ಕ್ಸ್ ಕಡೆ ಇಲ್ಲಿ ಬೇಕಾಗುತ್ತೆ. ಆ್ಯಂಡ್ ಏಳನೇದು ಬಂದುಬಿಟ್ಟು ಇಲ್ಲ ನಿಮ್ಮದು ರೇಷನ್ ಕಾರ್ಡ್ ಕೂಡ ಇಲ್ಲಿ ಬೇಕಾಗುತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ಉಚಿಕೆ ಉಚಿತ ಹೊಲಿಗೆ ಯಂತ್ರ ಕೇಂದ್ರಕ್ಕೆ ಹೋಗ್ಬಿಟ್ರೆ ನೀವು ಅಪ್ಲಿಕೇಶನ್ ಹಾಕಬೇಕು. ಸೊ ಎಲ್ಲಿ ಹಾಕಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಈ ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ. ನೀವು ಅಲ್ಲಿ ಕೇಳ್ಬೋದು, ದೇವರಾಜ ಅರಸು ಅಭಿವೃದ್ಧಿ ಇಲಾಖೆ ನಿಗಮ ನಿಯಮಿತ ಮಂಡಳಿಗೆ ನಾವು ಈ ಥರ ಉಚಿತ ಹೊಲಿಗೆ ಯಂತ್ರವನ್ನು ಪಡ್ಕೊಳ್ಳೋದಕ್ಕೆ ಈ ಥರ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅವ್ರು ಖಂಡಿತವಾಗ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಜೊತೆಗೆ ನಾನು ಕೂಡ ನನ್ನ ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ನಿಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತು ಅಂದರೆ ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕ್ಬೋದು. ಸೊ ಉಚಿತ ಹೊಲಿಗೆ ಯಂತ್ರನ ಪಡ್ಕೋಬೇಕು ಅಂತ ಯಾರಿಗೆಲ್ಲ ಆಸಕ್ತಿ ಇದೆ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋವಂಥವ್ರು ಖಂಡಿತವಾಗ್ಲೂ ಕೂಡ ಅಪ್ಲಿಕೇಶನ್ ಹಾಕೊಳ್ಳಿ. ಆದಷ್ಟು ಬೇಗ ಉಚಿತ ಹೊಲಿಗೆ ಯಂತ್ರವನ್ನು ಕೂಡ ಪಡ್ಕೊಳ್ಳಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರಿದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಕೊಡುವಂಥ ಲೈಕ್ ಏನಾಗುತ್ತೆ ಅಂದರೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಆಸಕ್ತಿ ಇರೋವಂಥವ್ರಿಗೆ ಈ ಒಂದು ವಿಡಿಯೋ ರೆಕಮೆಂಡ್ ಆಗುತ್ತೆ ಆ್ಯಂಡ್ ಗೊತ್ತಾಗತ್ತೆ ಕೂಡ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ ಅಂಥೇಳಿ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ.
ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಆ್ಯಂಡ್ ಉಚಿತ ಹೊಲಿಗೆ ಯಂತ್ರವನ್ನು ಯಾರೆಲ್ಲ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಸೊ ನಿಮಗೆ ಹಿಂದುಳಿದ ವರ್ಗದವರು ಯಾರೆಲ್ಲ ಇರ್ತಾರೆ, ಅವರಿಗೆ ಒಂದು ವ್ಯಾಪಾರ ಸ್ವಂತ ಉದ್ಯೋಗ ಆಗಿರ್ಬೋದು ಅಥವಾ ಏನಾದರೂ ಕೆಲಸ ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ತಪ್ಪದೇ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಗೊತ್ತಾಗುತ್ತೆ ಉಚಿತ ಹೊಲಿಗೆ ಯಂತ್ರ ಕೊಡ್ತಾ ಇದ್ದಾರೆ ಅಂತೇಳಿ. ಅದ್ರ ಈ ಒಂದು ವಿಡಿಯೋನ ಅವ್ರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು.